ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 56ನೇ ಕ್ವಶನ್ ನೋಡೋಣ. Consider the following statements. With reference to the Constitution of India, if an area in a state is declared as a scheduled area under the fifth schedule, first statement, the state government loses its executive power in such a area and a local body assumes total administration. Second statement ಬಂದ್ಬಿಟ್ಟು, the union government can take over the total administration of such area under certain circumstances on the recommendation of the governor. Which of the statements given above is or are correct ಅಂತ ಹೇಳಿ ಕೇಳಿದ್ದಾರೆ. ಇದು straight forward question, polity question ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ ಇಲ್ಲಿ. ಸೊ ಇದರಲ್ಲಿ ಫಿಫ್ತ್ ಸ್ಕೆಡ್ಯೂಲ್ ಬಗ್ಗೆ ಕೊಟ್ಟಿದ್ದಾರೆ. ಫಿಫ್ತ್ ಸ್ಕೆಡ್ಯೂಲಲ್ಲಿ ಸರ್ಟನ್ ಏರಿಯಾನ ಸ್ಕೆಡ್ಯೂಲ್ಡ್ ಏರಿಯಾ ಅಂತ ಹೇಳಿ ಸ್ಪೆಸಿಫೈ ಮಾಡ್ಬೋದು. ಅಸ್ಸಾಂ, ಮಿಜೋರಾಂ, ತ್ರಿಪುರಾ, ಮೇಘಾಲಯ ಈ ನಾಲ್ಕು ಸ್ಟೇಟ್ಗಳ ಬಿಟ್ಟು ಉಳಿದಿದ್ದ ಸ್ಟೇಟ್ಗಳಲ್ಲಿ ಸರ್ಟನ್ ಏರಿಯಾನ ಸ್ಕೆಡ್ಯೂಲ್ಡ್ ಏರಿಯಾ ಅಂತ ಹೇಳಿ ಸ್ಪೆಸಿಫೈ ಮಾಡ್ಬೋದು. ಅದರಲ್ಲಿ ಸ್ಟೇಟ್ ಗೌರ್ಮೆಂಟ್ಗೆ ಎಕ್ಸಿಕ್ಯೂಟಿವ್ ಪವರ್ ಇರುತ್ತೆ ಆ ಸ್ಕೆಡ್ಯೂಲ್ಡ್ ಏರಿಯಾ ಮೇಲೆ. ಗವರ್ನರಿಗೆ ಡಿಸ್ಕ್ರಿಷನ್ ಇರುತ್ತೆ. ಕೆಲವೊಂದು ಲಾಗಳು ಆ ಏರಿಯಾದಲ್ಲಿ ಅಪ್ಲಿಕೈ ಆಗಬೇಕೋ ಇಲ್ವೋ ಅಂತ ಹೇಳಿ ಅದನ್ನ ಗವರ್ನರ್ ಡಿಸೈಡ್ ಮಾಡ್ತಾನೆ. ಸೊ ಸ್ಟೇಟ್ ಗೌರ್ಮೆಂಟ್ ಏನನ್ನು ಲೂಸ್ ಮಾಡ್ಕೊಳ್ಳೋದಿಲ್ಲ. ಸೊ ಒಂದನೇ ಸ್ಟೇಟ್ಮೆಂಟು ತಪ್ಪಾಗುತ್ತೆ. ಎರಡನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು, the union government can take over the total administration, ಅದು ಕೂಡ ತಪ್ಪಾಗುತ್ತೆ. ಯೂನಿಯನ್ ಗೌರ್ಮೆಂಟ್ ಕೆಲವು ಡೈರೆಕ್ಟಿವ್ಸ್ನ ಕೊಡ್ಬೋದು ಹೊರತಾಗಿ ಅದು ಡೈರೆಕ್ಟ್ ಅಡ್ಮಿನಿಸ್ಟ್ರೇಷನ್ ಅನ್ನ ತಗೊಳ್ಳೋದಿಲ್ಲ. ಅದೇ ರೀತಿಯಾಗಿ ಗವರ್ನರ್ ನೋಡ್ಕೊಂತಾನೆ ಏನಾದ್ರು ಅಡ್ಮಿನಿಸ್ಟ್ರೇಷನ್ ಆಕ್ಟಿವಿಟೀಸ್ ಇದ್ರೆ, ಮತ್ತೆ ರಿಪೋರ್ಟ್ ನ ಪ್ರೆಸಿಡೆಂಟ್ಗೆ ಕಳಿಸ್ತಾನೆ. ಸೊ ಎರಡನೇ ಸ್ಟೇಟ್ಮೆಂಟ್ ಕೂಡ ತಪ್ಪಾಗುತ್ತೆ. ಸೊ ಇದರಲ್ಲಿ ಎರಡೂ ಸ್ಟೇಟ್ಮೆಂಟ್ ತಪ್ಪಿರೋದ್ರಿಂದ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ, ನೈದರ್ ಒನ್ ನಾರ್ ಟು. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.